ಈ ಸೃಷ್ಟಿಯಲ್ಲಿ ಎಲ್ಲರಿಗೂ ಒಂದೇ ಸಮಾನವಾಗಿರುವಂಥ ಅಧಿಕಾರವನ್ನು ಕೊಟ್ಟಿದ್ದಾನೆ. ಆತ ಕೊಡುವಂಥ ಗಾಳಿಯಲ್ಲಿ ಯಾವುದೇ ವ್ಯತ್ಯಾಸವನ್ನು ಆತ ಮಾಡಿಲ್ಲ. ಕೊಡುವಂಥ ನೀರಿನಲ್ಲಿ ಯಾವುದೇ ವ್ಯತ್ಯಾಸವನ್ನು ಮಾಡಿಲ್ಲ. ಭೂಮಿಯೊಳಗೂ ಸಹಿತ ವ್ಯತ್ಯಾಸ ಮಾಡಿಲ್ಲ. ಆದರೆ ಅದರ ಉಪಯೋಗ ತಗೊಂಡು ಹಂಚಿಕೊಡ್ತಕ್ಕಂಥ ನಾವುಗಳು ಮಾತ್ರ ಬಹಳ ವ್ಯತ್ಯಾಸದಿಂದ ಈ ಭೂಮಿಯಲ್ಲಿ ಬದುಕ್ತಾ ಇದ್ದೇವೆ. ಅವ ಕೊಟ್ಟಿದ್ದೆಲ್ಲರಿಗೆ 24 ತಾಸ ಕೊಟ್ಟಾನ. ಆ 24 ತಾಸನ್ನು ಒಬ್ಬ ಯೋಗ್ಯತೆಗಾಗಿ ಬಳಸ್ಕೊತಾನ, ಇನ್ನೊಬ್ಬ ಅದನ್ನು ಎದಕ್ಕೋ ಬಳಸ್ಕೊಂಡ್ಬಿಡ್ತಾನ. ಇನ್ನು ಕೆಲವು ಮಂದಿಗೆ ಭಗವಂತ 24 ತಾಸು ಅಷ್ಟೇ ಯಾಕೆ ಕೊಟ್ಟ ಅಂತ ಚಿಂತೆ ಒಂದು ಕಡೆ ಆದರೆ, ಕೆಲವು ಜನಕ್ಕೆ ಟೈಮ ಪಾಸ್ ಆಗುವಲ್ಲ ನಮಗಂತ ತಿಳ್ಕೊಂಡು ಎಷ್ಟೋ ಮಂದಿ ಹೇಳೋದನ್ನು ನಾವು ಕೇಳ್ತೀವಿ. ದೀಪದ ಬೆಳಕು ಒಂದೇ ಇರ್ತದೆ. ದೀಪದ ಬೆಳಕು ಒಂದೇ ಇದ್ರೂ ಸಹಿತ ಆ ದೀಪದ ಬೆಳಕಿನೊಳಗೆ ವಚನ ಸಾಹಿತ್ಯ ಓದ್ದವ್ರು ಅದಾರ, ಭಗವದ್ಗೀತೆ ಓದ್ದವ್ರು ಅದಾರ, ಮತ್ತು ದೊಡ್ಡ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ದವ್ರು ಅದಾರ. ಅದ ದೀಪ ಹಿಡ್ಕೊಂಡು ಹೋಗಿ ಮನೆ ಕಳ್ಳತನ ಮಾಡಿದವರು ಜಗತ್ತಿನಾಗ ರಗಡು ಮಂದಿ ಸಿಗುತ್ತಾರೆ. ದೀಪ ಒಂದ ಅದ, ಚಾಕು ಒಂದ ಅದ. ಚಾಕು ಡಾಕ್ಟರ್ ಕೈಯಾಗ ಕೊಟ್ರೆ ಪ್ರಾಣ ಉಳಿತದ, ಡಾಕ್ಟರ್ ಕೈ ಕೊಟ್ರೆ ಪ್ರಾಣ ಉಳಿತದ, ಡಾಕ್ಟರ್ ಕೈ ಕೊಟ್ರೆ ಪ್ರಾಣ ಉಳಿತದ, ಡಾಕು ಕೈ ಕೊಟ್ರೆ ಪ್ರಾಣ ಹೋಗ್ತದ. ಲಿಂಬೆಹಣ್ಣು ಒಂದ ಅದ, ಮಂತ್ರವಾದಿ ಕೈಯಾಗ ಕೊಟ್ರೆ ಒಂದೊಂದು ಲಿಂಬೆಹಣ್ಣು ಇಟ್ಟು ಕೆಲಸ ಮಾಡಕತ್ತಾವ ಅಂದ್ರೆ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಬರ್ಲಾರ್ದಂಗೆ ಮಾಡಿಬಿಟ್ರೆ ಒಂದು ಲಿಂಬೆಹಣ್ಣು ಅರ್ಶಿನ ಹಚ್ಚಿ ಒಗದು ಬಿಟ್ರೆ ಹೊರಗೆ ಬರೋದಿಲ್ಲ ನೀವು. ಒಂದು ಲಿಂಬೆಹಣ್ಣು ಮಂತ್ರವಾದಿ ಕೈಯಾಗ ಕೊಟ್ರೆ ಒಂದು ಲಿಂಬೆಹಣ್ಣು ಒಂದು ಕೆಲಸ ಮಾಡ್ತದ. ಅದೇ ನೀವು ಒಂದು ಲಿಂಬೆಹಣ್ಣನ್ನು ಚಲೋ ಆಯುರ್ವೇದಿಕ್ ತಜ್ಞನ ಕೈಯಾಗ ಕೊಡ್ರಿ, ಅದಕ್ಕೆ ಏನು ಬೇಕು ಏನು ಬೆರೆಸಿ ತೊಗೊಂಡ್ರೆ ನಿನ್ನ ಆರೋಗ್ಯ ಶುದ್ಧಿ ಆಗ್ತದಂತ ಅವ ಹೇಳ್ತಾನೆ. ಜೋಗ ಜಲಪಾತ ಒಂದಾದ, ಅದನ್ನು ನೋಡಿ KS Nisar Ahmed ಅವರು ಜೋಗದ ಶ್ರೀ ಬೆಳಕಿನಲ್ಲಿ ಅಂತ ಒಬ್ಬರು ಪದ್ಯ ಬರೆದ್ರು. ಸರ್ ಎಂ ವಿಶ್ವೇಶ್ವರಯ್ಯನವರು ಹೋಗಿ ನೋಡಿದ್ರು, what A waste ಅಂತ ತಿಳ್ಕೊಂಡು ಕನ್ನಂಬಾಡಿ ಆಣೆಕಟ್ಟನ್ನು ಕಟ್ಟಿದ್ರು, ಅಲ್ಲೇ ವಿದ್ಯುತ್ ಘಟಕವನ್ನು ಉತ್ಪಾದನೆ ಮಾಡಿದರು. ಇನ್ನೊಬ್ಬ ಜೀವನದಾಗ ಹತಾಶೆಗೊಂಡಿರ್ತಕ್ಕಂಥ ವ್ಯಕ್ತಿ, ಭಾಳ ಮಂದಿ ಸ್ವಲ್ಪ ವ್ಯವಸ್ಥೆಯೊಳಗೆ ಏನಾದರೂ ಬದಲಾಯಿತು ಅಂದ್ರೆ ಇನ್ನು ಇದ್ದರೆ ಏನು ಮಾಡೋದಂತ ತಿಳ್ಕೊಂಡು ಸಾಯುವುದನ್ನು ನೆನಪು ಮಾಡ್ಕೊಂಡು ಸಾಯಕ್ಕಂತ ಹೋಗ್ತಾರೆ. ತಲೆಯಾಗಿಟ್ಕೊಳ್ರಿ, ಕನ್ನಂಬಾಡಿ ಆನೆ ಕಟ್ಟಿರುವಂಥದ್ದು ಅದ ಇದ್ರೊಳಗೆ ಜೋಗ ಜಲಪಾತ ಕಟ್ಟ್ಯಾರ. ಅದೇ ಜೋಗ ಜಲಪಾತವನ್ನು ನೋಡಿ ಕವಿ ನಿಸಾರ್ ಅಹಮದ್ ಅವರು ಆ ಒಂದು ಪದ್ಯವನ್ನು ಬರೆದಾರ. ಇನ್ನು ಜೀವನದಾಗ ಬದುಕು ಮಾಡೋದು ಏನೈತೆ ಅಂತ ತಿಳ್ಕೊಂಡು ಇವ ಹೋಗಿ ಅದ್ರ ಮೇಲೆಗಿಂದ ತೆಳಗೆ ಬಿದ್ದು ಸತ್ನಂತ. ಒಂದ ನೋಡುವಂಥ ದೃಷ್ಟಿಗಳು ಬೇರೆ ಬೇರೆ ಅದಾವ. ಭಗವಂತ ಎಲ್ಲರಿಗೂ ಒಂದ ಕೊಟ್ಟನಾದ್ರೆ ವಿಶೇಷವಾಗಿರುವಂಥ ಮನಸ್ಸುಗಳನ್ನು ನಮಗೆ ಕೊಟ್ಟಾನ. ಕೊಟ್ಟು ಈ ಭೂಮಿ ಮೇಲೆ ಏನಾದರೂ ಒಂದು ಸಾಧನೆ ಮಾಡ್ಕೊಂಬ ಅಂತ ತಿಳ್ಕೊಂಡು ನಮಗೆ ಯಾವ ಸಂತಿ ಚೀಲ ಕೊಟ್ಟು ಕಳಿಸ್ಯಾನಂದ್ರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಚಲೋ ರೊಕ್ಕ ಕೈಯಾಗ ಹಿಡ್ಕೊಂಡು, ಸಂತಿ ಚೀಲ ಕೈಯಾಗ ಹಿಡ್ಕೊಂಡು, ರೊಕ್ಕ ಕಿಸೆದಾಗ ಇಟ್ಕೊಂಡು ಸಂತಿ ಮಾಡಕ್ಕಂತ ಹೋಗಿರ್ತೀರಿ. ಮನೆಗೆ ಸಂತಿ ಬೇಕಂತ ರೊಕ್ಕ ತಗೊಂಡು ಹೋಗಿರಿ, ಸಂತಿ ತಗೊಳ್ಳೋದು ಬರೋದು ಬಿಟ್ಟು ಸಂತಿಗೆ ತೊಗೊಂಡು ಹೋದ ರೊಕ್ಕ ತೊಗೊಂಡು ಹೋಗಿ ಯಾವ್ದಾರ ಇಸ್ಬೇಟ್ ಆಡಿ ಕುಡಿದು ಮತ್ತೊಂದು ಮಾಡಿ ಕಳ್ಕೊಂಡು ಸಂತಿ ಚೀಲ ಹಂಗೆ ತೊಗೊಂಡು ಬಂದ್ರೆ ಮನ್ಯಾಗಿನ ಮಂದಿ ಏನಂತಾರೆ? ಏನು ಅನ್ಬೋದ್ರಿ? ಆರತಿ ಮಾಡಿ ಒಳಗೆ ಕರ್ಕೋತಾರ ನಿಮ್ಮನ್ನು? ಏ ಭಾಳ ದೊಡ್ಡ ಗ್ರಂಥಾರಿ ಕೆಲಸ ಮಾಡಿಯಪ್ಪ ಬಾ ಒಳಗೆ ಅಂತೇಳಿ. ಇಲ್ಲ, ಸಂತಿಗೆ ಹೋದಂಥ ಟೈಮ್ದೊಳಗೆ ಸಂತಿ ಚೀಲ ತೊಗೊಂಡು ಹೋಗಿ ಅಂದ್ರೆ ಸಂತಿ ಮಾಡ್ಕೊಂಡ ಬರ್ಬೇಕಲ್ಲೇ. ಅದನ್ನ ಬಿಟ್ಟು ನೀನು ಎದಕ್ಕೆದಕ್ಕಾರ ಅದನ್ನು ಬಳಸ್ಕೊಂಡು ನೀ ಯಾವುದಾದ್ರೂ ಒಂದು ಕೆಲಸಕ್ಕೆ ಬಳಸ್ಕೊಂಡು ಚೀಲ ಹೊಳ್ಳಿ ತೊಗೊಂಡು ಬಂದೆ ಅಂದ್ರೆ ಮನ್ಯಾಗಿದ್ದ ಮಂದಿ ಅಂತಾರ, ನಿನ್ನಿಂದ ಏನು ಉಪಯೋಗ ಇಲ್ಲ ಇಲ್ಲಿ ಜಗತ್ನಾಗ, ನೀ ಬದುಕಿದ್ದ ವೇಸ್ಟ್, ಸುಮ್ಮನೆ ಸತ್ತು ಹೋಗ್ಬಿಟ್ರೆ 4 ದಿವಸ ದುಃಖ ಇರ್ತದೆ, ಇಷ್ಟು ಮಾತಾಡ್ತಾರೆ ಮಂದಿ. ಆದ್ರೆ ಸಂತಿ ಚೀಲ ತೊಗೊಂಡು ಹೋಗಿ ರೊಕ್ಕ ತೊಗೊಂಡು ಹೋಗಿ ಸಂತಿ ಮಾಡ್ಕೊಂಡು ಬರಲಿಲ್ಲ ಅಂದ್ರೆ ಮನೆ ಮಂದಿ ಬೈತದ ಅನ್ನುವಂಥದ್ದು ನಮ್ಗೆ ಗೊತ್ತದ. ಪರಮಾತ್ಮ ಈ ತೊಗಲಿನ ಚರ್ಮ ಚೀಲ ಕೊಟ್ಟು ಕಳಿಸ್ಯಾನ. ಈ ದೇಹ ಅನ್ನುವಂಥದ್ದು ತೊಗಲಿನ ಚರ್ಮದ ಚೀಲ ಇದು. ಇದರೊಳಗೆ ಪುಣ್ಯದ ಸಂತಿ ಮಾಡ್ಕೊಂಡು ಬಾ ಅಂತ ಹೇಳ್ಯಾನ. ಪುಣ್ಯದ ಸಂತಿ ಮಾಡ್ಕೊಂಡು ಬಾ ಅಂತ ತಿಳ್ಕೊಂಡು ಹೇಳಿ ಆಯುಷ್ಯ ಅನ್ನುವಂಥ ರೊಕ್ಕ ಕೊಟ್ಟಾನ. ಆಯುಷ್ಯ ಅನ್ನುವಂಥ ರೊಕ್ಕ ಖರ್ಚು ಮಾಡಿ ಪುಣ್ಯದ ಸಂತಿ ತಗೊಳಕ ಬಂದವರೇ ಹೊರತಾಗಿ ಸಂತಿ ಚೀಲ ಹಂಗೆ ತಗೊಂಡು ಅವನ ಹತ್ರ ಹೋದ್ರೆ ಅವನು ಅಂತಾನ, ಎದಕ್ಕೆ ಕಳಿಸಿದ್ ನಿನ್ನ, ನೀ ಮಾಡಿದೇನು ಮಾಡ್ಕೊಂಡು ಬಂದಿದ್ದೇನು ಅಂತ ಅವನು ಕೇಳ್ತಾನ. ನಮಗೆ ಇದು ಭಾವನೆ ಬೇಕಲ್ಲ. ವೀರಭದ್ರೇಶ್ವರ ದೇವಸ್ಥಾನದ ಉದ್ಘಾಟನದೊಳಗೆ ನಾವು ಕೂತೀವಿ ಅಂತಂದ್ರೆ ಅವ ಕೊಟ್ಟ ಸಂತಿ ಚೀಲದೊಳಗೆ ಆಯುಷ್ಯ ಅನ್ನುವಂಥದ್ದನ್ನು ಖರ್ಚು ಮಾಡಿ ವೀರಭದ್ರೇಶ್ವರನ ನೆನೆಸ್ಕೊಂಡು ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಿಕೊಂಡು ಪುಣ್ಯ ಅನ್ನುವಂಥದ್ದನ್ನು ತೆಗೆದುಕೊಂಡು ಮ್ಯಾಗ ಹೋಗಕ್ಕೆ ಬಂದವ್ರು ನಾವೆಲ್ಲ. ಪಾದಗಟ್ಟಿಗೆ ಬಂದೀವಿ, ಒಂದು ತೇರು ತೊಗೊಂಡು ಹೋಗ್ತಾರಲ್ಲ, ತೇರು ಎಳ್ಕೊಂಡು ಹೋಗಿ ಪಾದಗಟ್ಟಿಗೆ ಮುಟ್ಟಿಸಿದ್ರಂದ್ರೆ ಹೊಳ್ಳಿ ಅದನ್ನು ತೊಗೊಂಡು ಬಂದು ಮೂಲ ಸ್ಥಾನಕ್ಕೆ ಹೆಂಗೆ ನಿಂದ್ರಿಸ್ತಾರ, ಹಂಗೆ ನಾವೆಲ್ಲ ಭಗವಂತನ ಇದರಲ್ಲಿಂದ ಬಂದೀವಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗವ್ರ. ಇದನ್ನು ಕಾಯಂ ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ನಾವು ವಿಚಾರ ಮಾಡ್ಕೊಳ್ಬೇಕಾಗಿರುವಂಥದ್ದೇನು ಅಂತಂದರೆ ಇಷ್ಟೇ ತಿಳ್ಕೊಳ್ಬೇಕು. ಜಸ್ಟ್ ನಿನ್ನ ಮನೆಯೊಳಗಿರುವಂಥ ರೊಕ್ಕ ಅದು ಕರ್ನಾಟಕ ಬಿಟ್ಟರೆ ನಮ್ಮ ಕರೆನ್ಸಿ ಎಲ್ಲಿ ನಡೀತದ? ನಮ್ಮ ಇಂಡಿಯಾದಾಗ ಅಟ್ಟ ನಡೀತದೆ. ಅಪ್ಪಿ ತಪ್ಪಿ ಒಂದು ಸ್ವಲ್ಪ ಏನಾದ್ರು ಹೋದ್ರೆ ನೇಪಾಳದಾಗ ಒಂದಿಷ್ಟು ನಡಿಬೋದು, ಅಲ್ಲಿ ತೊಗೊಳೋದು ಬಿಟ್ಟಾರಿ. ನೋಡ್ರಿ, ಇಂಡಿಯನ್ ಕರೆನ್ಸಿ ಅನ್ನುವಂಥದ್ದು ನಮ್ಮ ಇಂಡಿಯಾದಾಗ ನೀ ರೊಕ್ಕ ಗಳಿಸಿದ್ದೆ ಅಂದ್ರೆ ಅದು ಬೇರೆ ದೇಶಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ಅಮೇರಿಕದಾಗ ಹೋದ್ರೆ ಅಲ್ಲಿ ಡಾಲರ್ ನಡೀತದೆ, ರೊಕ್ಕ ನಡೆಯೋದಿಲ್ಲ ಅಲ್ಲಿ. ನಿನ್ನ ರೊಕ್ಕವನ್ನು ಕನ್ವರ್ಟ್ ಮಾಡ್ಕೋಬೇಕಾಗ್ತದೆ. ನೀನು ಡಾಲರ್ ಅನ್ನುವಂಥ ರೀತಿಯೊಳಗೆ ಕನ್ವರ್ಟ್ ಮಾಡ್ಕೊಂಡ್ರೆ ನಮ್ಮ ರೊಕ್ಕ ಅಲ್ಲಿ ಹೆಂಗೆ ನಡೀತದೆ? ನಿನ್ನ ರೊಕ್ಕ ನಮ್ಮ ದೇಶ ಬಿಟ್ಟು ಇನ್ನೊಂದು ದೇಶದಾಗ ನಡೆಯಂಗಿಲ್ಲ ಅಂತಂದರೆ, ಮತ್ತು ಇಲ್ಲಿ ರೊಕ್ಕ ತಗೊಂಡು ಹೋಗಿ ನಾವು ಮ್ಯಾಗ ಬದುಕ್ತೀನಿ ಅಂದರೆ ಅಲ್ಲಿ ಯಾವ ರೊಕ್ಕ ಬಳಸವ್ರ? ಇದನ್ನು ತಗೊಂಡು ಹೋಗಿ ಕನ್ವರ್ಟ್ ಮಾಡ್ಕೋಬೇಕು. ಕನ್ವರ್ಟ್ ಮಾಡ್ಕೊಂಡಾಗ ಹೇಗೆ ಅದು ಕನ್ವರ್ಟ್ ಆಯ್ತು ಅಂದ್ರೆ ಬಳಸಾಕ್ ಬರ್ತದೆ. ಹಂಗೆ ಇಲ್ಲಿದ್ದಾಗ ನಮ್ಮ ರೊಕ್ಕವನ್ನು ತೆಗೆದುಕೊಂಡು ಅದನ್ನು ಖರ್ಚು ಮಾಡಿ ಪುಣ್ಯ ಅನ್ನುವಂಥ ರೊಕ್ಕಕ್ಕೆ ಕನ್ವರ್ಟ್ ಮಾಡ್ಕೊಂಡ್ರೆ ಅಂದ್ರೆ ಅದು ಪರಮಾತ್ಮನ ಲೋಕದಾಗ ನಿಮ್ಮನ್ನು ಬದುಕಿಸುತ್ತೆ ಅನ್ನುವಂಥ ಕಾರಣಕ್ಕೆ ನಾವೆಲ್ಲರೂ ಇದನ್ನು ಮಾಡಕ್ಕೆ ಬಂದವರೇ ಹೊರತಾಗಿ ಇಲ್ಲೇ ಗಳಿಸಿಟ್ಟು ಇಲ್ಲೇ ಹೋದ್ರೆ ಅದು ಉಪಯೋಗ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ಭೂಮಿ ಕಳಿಸ್ಯಾನ ನಮ್ಮ ಭಗವಂತ. ಭಗವಂತ ಹಿಂಗೆ ಕಳಿಸಿದ ಮೇಲೆ ಒಂದು ಸಣ್ಣದೇನೋ ಆಗ್ತದೆ ಜೀವನದಾಗ, ಯಾರ ಜೀವನದಾಗ ಆಗೋದಿಲ್ಲ ಹೇಳಿ ನೋಡೋಣ. ಸಣ್ಣದು ಏನಾದ್ರು ಬರುವ ನೋಡ್ರಿ, ಕಷ್ಟ ಬರ್ಲಾರ್ದಂಗೆ ಇರಬಾರ್ದು ಅಂತ ಯಾರೂ ಬಯಸಕ್ಕೆ ಹೋಗ್ಬೇಡ್ರಿ. ಸಮುದ್ರ ಭಾಳ ತೆರೆ ಶಾಂತವಾಗಿ ಐತೆ ಅಂದ್ರೆ ದೊಡ್ಡ ಸುನಾಮಿ ಆಕೈತೆ ಅಂತಲೇ ತಿಳ್ಕೊಬೇಕು ನೀವು. ಅದು ತೆರೆ ಹೊಡ್ಕೊಂತಿದ್ರನ ಸಮುದ್ರ ಭಾಳ ಚಲೋ ಐತೆ ಅಂತ ತಿಳ್ಕೊಬೇಕು. ಒಟ್ಟ ತೆರೆನ ಬರುವಲ್ರಿ ಸಮುದ್ರಾಗ ಅಂದ್ರೆ ಎಲ್ಲೇ ಒಂದು ಕಡೆ ದೊಡ್ಡ ಪ್ರಮಾಣದ ಸುನಾಮಿ ಆಗೋದೈತೆ ಅಂತಲೇ ತಿಳ್ಕೊಬೇಕು. ಈಗ ನಿಮಗೆ ಹಿಂಗೆ ತಿಳಿಯೋಂಗೆ ಕೇಳ್ತೀನಿ ನಿಮ್ಗೆ. ಈಗ ಹಾಸ್ಪಿಟಲಿಗೆ ಹೋಗಿರಲ್ಲಪ್ಪ, ಕಷ್ಟನ ಬರಬಾರ್ದು ಅನ್ನೋರ್ಗೆ ಹೇಳ್ತೀನಿ ನಾನು. ಹಾಸ್ಪಿಟಲಿಗೆ ಹೋದಾಗ ICU ಒಳಗೆ ಇಟ್ಟಾಗ ಹಿಂಗೊಂದು ಇದನ್ನ ಹೋಗೈತೆ, ಅದು ಏನಂತಾರೆ ಅದಕ್ಕೆ? ಏನು ನೋಡ್ರಿ ನೀವು ಹಂಗೆ ಕುಂತ್ರೆ ಏನು ಯಾರ ಮುಂದೆ ಹೇಳಿ ನಾನು ಇಟ್ಟು ಕೈ ಮಾಡಿ ಹೇಳಕತ್ತೀನಿ ನಿಮ್ಗೆ. ಅದೊಂದು ಇದನ್ನ ಹೆಚ್ಚಿರ್ತಾರಲ್ರಿ, ಅದಕ್ಕೆ ಏನಂತಾರೆ ವೆಂಟಿಲೇಟರ್ ಹೌದಲ್ಲ ಅದು. ಅದು ECG ಅದನ್ನ ಮಾಡೋ ಮುಂದೆ ಹಿಂಗೆ ತೋರಿಸ್ತೈತೆ ನೋಡ್ರಿ, ಅದು ಹಿಂಗೊಮ್ಮೆ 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 ಹೋಗಿರ್ತೈತಲ್ಲ. ಇದ್ರ ಅರ್ಥ ಹಾಂ ಪಲ್ಸ್ ರೇಟ್ ಅಲ್ಲ ನೋಡ್ರಿ. ವಿಚಾರ ಮಾಡ್ಕೋಬೇಕು, ಇಲ್ಲಿ ಕುಂತವ್ರು ಎಲ್ಲರೂ ಗಮನ ಇಟ್ಕೋಬೇಕು. ಅದು ಸೀದಾ ಹೊಂಟಿತ್ತಂದ್ರೆ ಮನುಷ್ಯ ಡೆಡ್ ಆಗ್ಯಾನಂತನ ಅರ್ಥ. ಅದು ಪ್ಲೇನ್ ಹೊಂಟಿತ್ತು ಹಿಂಗೆ ಸರಾಗವಾಗಿ ಹೊಂಟಿತ್ತಂದ್ರೆ ಮನುಷ್ಯ ಡೆಡ್ ಆಗ್ಯಾನ ಅಂತ ತಿಳ್ಕೊತಾರೆ. ಅದು ಏರ್ತಿತ್ತು ಇಳಿತಿತ್ತು ಏರ್ತಿತ್ತು ಇಳಿತಿತ್ತು ಅಂದ್ರೆ ಇವ ಪರ್ಫೆಕ್ಟ್ ಅದನ ಅಂತ ಹೆಂಗೆ ಅಲ್ಲಿ ತಿಳ್ಕೊತಾರ. ನಿಮ್ಮ ಜೀವನದಾಗ ನಿಮ್ಮ ಜೀವನ ಸೀದಾ ಹೊಂಟೈತಂದ್ರೆ ಇನ್ನೇನು ಭಾಳ ದಿವಸ ಇಲ್ಲ ಅಂತ ತಿಳ್ಕೊಬೇಕು. ಏರಿಳಿತ ಆಗಕತ್ತದಂದ್ರೆ ನಾ ಭಾಳ ಚಂದ ಜೀವಂತ ಅದೀನಿ ಅನ್ನುವಂಥ ಭಾವನೆ ತಿಳ್ಕೊಂಡ್ಬಿಟ್ರೆ ನಮ್ಮ ಚುಕ್ಕ ಯಾಕದ. ಚಪ್ಪಾಳಿ ಹೊಡೆದವ್ರು ಹಿಂಗೆ ತಿಳ್ಕೊಂಡ್ಬಿಟ್ಟದ, ನಮ್ಮಂಥವ್ರು ಯಾಕೆ ಬೇಕಾಕೈತಿ? ಅಷ್ಟೇ ಹೇಳಾಕ ಕೇಳಕ್ಕೆ ಚಂದ ಅನಿಸ್ತೈತಿ. ಅಂಥದ್ದೊಂದು ಏರಿಳಿತ ಆತು ಅಂತ ತಿಳ್ಕೊಂಡು ಏನೋ ಸಣ್ಣ ಸಮಸ್ಯೆ ಆಗ್ಯಾವ ಅಂತ ತಿಳ್ಕೊಂಡು ಪ್ರಾಣನ ಕಳ್ಕೊಂಡ್ಬಿಟ್ರೆ ಪ್ರಾಣಕ್ಕೆ ಬೆಲೆ ಇಲ್ಲೇನು? ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದು ಭಗವಂತನನ್ನು ಒಲಿಸಲಿಕ್ಕೆ ಬಂದಿರುವಂಥ ಅದ್ಭುತವಾದಂಥ ಶರೀರ. ಈ ಶರೀರಕ್ಕೆ ಎಷ್ಟು ದೊಡ್ಡ ಕಿಮ್ಮತ್ತೈತಿ ನೀವು ವಿಚಾರ ಮಾಡ್ಕೊಳ್ರಿ. ಒಂದು ಕ್ಯಾಮ್ರಾ ಚಲೋ ಫೋಟೋ ತೆಗೀತು ಅಂದ್ರೆ ಏ ಭಾರಿ ಕ್ಯಾಮ್ರಾ ಅಂತ ಹೇಳ್ತೀವಿ. ಭಗವಂತ ಎರಡು ಚಲೋ ಕ್ಯಾಮ್ರಾ ಫಿಕ್ಸ್ ಮಾಡ್ಯಾನಲ್ಲ ಕಣ್ಣ, ಎಷ್ಟು ಚಲೋ ಕ್ಯಾಮ್ರಾ ಅದಾವ ಇವು, ಎಷ್ಟು ಮಂದಿ ನೋಡಿದ್ರು ಸಹಿತ ಅಗದಿ ನೋಡಿದವ್ರನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳುವಂಥ ತಾಕತ್ತೈತಿ ಇದ್ರಾಗ. ಎಷ್ಟು ಮಂದಿ ನೋಡ್ತೀರಿ ಅಷ್ಟು ಮಂದಿ ಕ್ಯಾಪ್ಚರ್ ಮಾಡ್ಕೊತೈತಿ. ಈಗ 10,000 ಮಂದಿ ಕುಂದಿರ್ಲಿ, 20,000 ಮಂದಿ ಕುಂದಿರ್ಲಿ, ಅಲ್ಲಿ ಮಟ್ಟ ಕುಂದಿರ್ಲಿ, ನೋಡಿದವ್ರು ನಮ್ಗೆ ಕ್ಯಾಪ್ಚರ್ ಮಾಡ್ತಂದ್ರೆ 400 ಗ್ರಾಮ್ ಇರತಕ್ಕಂಥ ಮೆದುಳಿನೊಳಗೆ ಎಂಥ ದೊಡ್ಡ ತಾಕತ್ತಿಟ್ಟಾನ ಭಗವಂತ ಅಂದ್ರೆ ಎಲ್ಲವನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ತಾಕತ್ತು ಕೊಟ್ಟಾನ ಭಗವಂತ. ಆ ಮೆಮೊರಿ ಕಾರ್ಡ್ TV ಲೆಕ್ಕದಾಗ ಬಂದವ ಈಗ TV ಅವು ಹೊಕ್ಕಾವ. ವಿಚಾರ ಮಾಡ್ರಿ, TV ಇರ್ತಕ್ಕಂಥದ್ದು ಮೆಮೊರಿ ಕಾರ್ಡ್ ತುಂಬ್ತದ, ಆದ್ರೆ ತಲೆಯೊಳಗೆ ಎಷ್ಟು ಭಗವಂತ ಏನೆಲ್ಲ ಇಟ್ಕೋತಾನೆ, ಏನೆಲ್ಲ ಇಟ್ಕೋತಾನೆ, ಏನೆಲ್ಲ ಇಟ್ಕೋತಾನೆ. ಅದಕ್ಕೆ ಕೆಲವು ಮಂದಿಗೆ ಹೇಳೋದೇನಂದ್ರೆ ಒಳ್ಳೇದು ಇಟ್ಕೊಳಕ ಭಗವಂತ ಜಾಗ ಒಳಗೆ ಭಾಳ ಇಟ್ಟಿಲ್ಲ, ಇನ್ನು ಕೆಟ್ಟದ್ದು ತುಂಬಿಕೊಂಡು ಬದುಕ್ತೀನಿ ಅಂದ್ರೆ ಕೆಟ್ಟದ್ದು ಎಲ್ಲಿ ಇಡವ್ರ? ಕೆಟ್ಟದ್ದನ್ನು ಹೊರಗೆ ತೆಗಿಯವ್ರ, ಒಳ್ಳೇದನ್ನು ಮಾತ್ರ ಇಲ್ಲಿ ಇಟ್ಕೋಬೇಕು. ಒಳ್ಳೇದನ್ನು ಇಟ್ಕೊಂಡು ವಿಚಾರ ಮಾಡ್ಕೋಬೇಕು. ಎಷ್ಟು ಚಲೋ ಒಳಗೆಲ್ಲ ನಮ್ಮನ್ನು ಬದುಕಿಸೋದಕ್ಕಾಗಿ ಬದುಕಾಕತ್ತಾವಂತ ಮಾಡ್ರಿ ನೀವು. ಯಾವುದಾದ್ರೂ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕಾದ್ರೆ ಯಾವುದಾದ್ರೂ ಅಧ್ಯಕ್ಷ ಆಗ್ರಿ ನೀವು. ಒಬ್ಬ ಅಧ್ಯಕ್ಷ ಆಗಬೇಕಾಗಿತ್ತು ಅಂದ್ರೆ ಅದಕ್ಕೆ ನೂರಾರು ಮಂದಿ, ಒಂದು 10-15 ಮಂದಿ ಸಪೋರ್ಟ್ ಕೊಡ್ತಾರೆ ಅವ್ರಿಗೆ. ಸಪೋರ್ಟ್ ಕೊಟ್ಟಂಥ ಟೈಮ್ದೊಳಗೆ ವಿಚಾರ ಮಾಡ್ಕೊಳ್ಬೇಕು ನೀವೆಲ್ಲ.
ಅವ ಯಾವಾಗ ಸಪೋರ್ಟ್ ಕೊಟ್ಟಿರ್ತಾನ ಅವಾಗ ಒಳ್ಳೆ ಕೆಲಸ ಮಾಡ್ಬೇಕು, ಆ ಅವಧಿ ಮುಗಿ ಮಟನು. ಇಲ್ಲ ಅಂತಂದ್ರೆ ಅವ್ರ ಸಪೋರ್ಟ್ ಹಿಂದೆ ತಗೋತಾರೆ. ವಿಚಾರ ಮಾಡ್ಕೊಳ್ರಿ. ಹೇಗೊಬ್ಬ ಅಧ್ಯಕ್ಷನ ಸ್ಥಾನದಾಗ ಕುಂದಿರ್ಬೇಕಾದ್ರೆ ಅವ್ರಿಗೆ ಸದಸ್ಯರ ಸಪೋರ್ಟ್ ಬೇಕಾಗ್ತದೆ. ಹಂಗೆ ಈ ದೇಹ ಅನ್ನುವಂಥದ್ದಕ್ಕೆ ಎಲ್ಲ ಅಂಗಾಂಗಗಳು ಸಪೋರ್ಟ್ ಕೊಟ್ಟಾವ, ಎಲ್ಲ ಅಂಗಾಂಗಗಳು ಸಪೋರ್ಟ್ ಕೊಟ್ಟಾವ. ಯಾಕೆ ಹಗ್ಗವನಿ ಪತ್ರಿಯ ತಂದು ಹೊತ್ತು ಹೋಗದ ಮುನ್ನ ಶಿವನ ನೆನೆಯಿರೋ, ಈ ಜನ್ಮ ಬಳಿಕಿಲ್ಲ. ಹೊತ್ತಾರೆ ಹೇಳ್ಬೇಕು. ಹೊತ್ತಾರೆ ಅಂದ್ರೇನು? ಸೂರ್ಯ ಬರೋಕ್ಕಿಂತ ಮುಂಚೆಕ್ಕೆ ಹೇಳ್ಬೇಕು. ಮೊದಲೆಲ್ಲ ಎಬ್ಸ ಕೋಳಿ ಇದ್ದು, ಈ ಕೋಳಿ ಅದಾವನು ಕೋಳಿ ಕೂಗುದು ಬಿಟ್ಟಾವು. ಹೂನ ನೋಡ್ರಿ ಹಣ ನೋಡ್ರಿ ಲೋ ಮರೆ, ಕೋಳಿ ಕೂಗುದು ಬಿಟ್ಟಾವು. ಯಾಕೆ ಕೂಗುದು ಬಿಟ್ಟಾವ ಹೇಳ್ರಿ? ಅವು ಕೂಗಿದ್ರೆ ನಮ್ಮನ್ನು ಒಯ್ತಾರ ಅನ್ನೋದು ಗೊತ್ತಾಗೈತೆ ಅವು ಪಕ್ಕ. ಕೂಗಿದ್ರೆ ನಮ್ಮನ್ನು ಓದಾ ಬಿಡ್ತಾವ ಇವು ಅನ್ನುವಂಥ ಕಾರಣಕ್ಕೆ ಅವು ಕೂಗುದ ಬಿಟ್ಬಿಟ್ಟಾವ. ಇತ್ತಿತ್ತಾಗ ಅವು 12ಕ್ಕೆ ಕೂಗಾಕತ್ತಾವ. ಅವು ಯಾವಾಗಾರ ಶ್ರಾವಣದಾಗ ಪ್ರಾವಣದಾಗ ಒಂದು ಸ್ವಲ್ಪ ಗಟ್ಟಿಸ್ ಕೂಗಾಕತ್ತಾವಂತ. ಬಹುತೇಕ ಅವಾಗ ಏನು ಮಾಡಂಗಿಲ್ಲ ಇವ್ರು ಅಂತ ತಿಳ್ಕೊಂಡು ಬರ್ರಿ. ಮತ್ತೇನು ಹೊತ್ತು ಒಯ್ತಾರಲ್ಲಪ್ಪ, ಹೊತ್ತು ಹೋಗೋದಕ್ಕಿಂತ ಮುಂಚೆಗೆ ಒಂದಿಷ್ಟು ಶಿವನ ನೆನೆಯಿರು, ಈ ಜನ್ಮ ಬಳಿಕಿಲ್ಲ, ಮತ್ತೊಮ್ಮೆ ಬರ್ತೈತೆ ಅಂತ ತಿಳ್ಕೊಂಡು ಏನಪ್ಪ, ನಾಳೆ ಹೋದ್ರಾತ್ ನಡಿ, ನಾಡ್ದು ಹೋದ್ರಾತ್ ನಡಿ, ಇನ್ಯಾರು ದಿವ್ಸ ಬಿಟ್ಟು ಹೋದ್ರಾತ್ ನಡಿ ಅಂತ ತಿಳ್ಕೊಂಡು ಟೈಮ್ ಪಾಸ್ ಮಾಡೋರಿಗೆ ಅವ್ರಂತಾರೆ ಶಿವನ ನೆನೆಯಿರೋ ಶಿವನ ನೆನೆಯಿರೋ, ಈ ಜನ್ಮ ಬಳಿಕಿಲ್ಲ. ಹಾಗಾಗಿ ಎಂಥದ್ದನ್ನು ನೆನಿಬೇಕನ್ನುವಂಥದ್ದನ್ನು ಹೇಳ್ತಾರೆ ಕೇಳಿ.
ಉದಯದಲ್ಲಿದ
ಆ ಒಂದು ಕಾರಣಕ್ಕೆ ಹೊತ್ತಾರೆ ಹೇಳ್ಬೇಕು, ಅಗ್ಗವನ್ನಿ ಪತ್ರಿ ತರಬೇಕು, ನೀನೇ ಹೋಗಿ ತರ್ಬೇಕು ಅದನ್ನ. ಮತ್ತು ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆಗೆ ಅವ್ರ ಕಂಪೌಂಡ್ನಾಗ ಹೂ ಹರ್ಕೊಂಡು ಬಂದು ನೀವು ದೇವ್ರಿಗೆ ಏರ್ಸೋದಲ್ಲ, ಅದನ್ನು ಏರ್ಸೋದನ್ನು ಒಂದು ಪದ್ಧತಿ ಐತಿ. ಯಾವ ಹೂಗಳನ್ನು ತರಬೇಕು ಅಂತಂದ್ರೆ ಹೂಗಳನ್ನು ಸಹಿತ ಕಿತ್ತು ತರುವಂಗಿಲ್ಲ. ಭಾಳ ಮಂದಿಗೆ ಒಂದು ಇದು ಐತಿ, ಯಾವ ಹೂ ಏರಿಸ್ಬೇಕು ಅನ್ನೋದ್ರಾಗನ ಗೊಂದಲಾಗನ ಪೂಜೆ ಮುಗಿದಿರ್ತೈತಿ. ಏನು ಆಬಾಲಿ ಏರಿಸ್ಬೇಕು, ಏನು ಕಾಕಡ ಏರಿಸ್ಬೇಕು, ಏನು ಮಲ್ಲಿಗೆ ಏರಿಸ್ಬೇಕು, ಏನು ಗುಲಾಬಿ ಏರಿಸ್ಬೇಕು, ಯಾವ್ದು ಏರಿಸ್ತೀಯಪ್ಪ? ಯಾವ್ದಾರ ಏರಿಸ್ರಿ, ಆಬಾಲಿ ಏರಿಸ್ರಿ, ಕಾಕಡ ಏರಿಸ್ರಿ, ಪಾಕಡ ಏರಿಸ್ರಿ, ಏನೂ ಸಂಬಂಧ ಇಲ್ಲ. ಆದರೆ ತರುಣ್ ಸಾಗರ್ಜಿ ಮಹಾರಾಜ್ ಒಂದು ಮಾತು ಹೇಳ್ತಾರೆ, ಅರಳಿರುವಂಥ ಹೂವನ್ನು ಬಾಡಿರುವಂಥ ಮನಸ್ಸಿನಿಂದ ಏರಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ಅದೇ ಬಾಡಿರುವಂಥ ಹೂವನ್ನು ನಿನ್ನ ತೆರೆದ ಅರಳಿರುವಂಥ ಮನುಷ್ಯನಿಂದ ಹರಿಭದ್ರ ಸ್ವಾಮಿ ಪಾದಕ್ಕಿಡಬೇಕೇ ಹೊರತಾಗಿ ಅದನ್ನು ಹೆಂಗೆಂಗಾರ ಮಾಡಿ ತೊಗೊಂಬಂದು ಇಡುವಂಗಿಲ್ಲ. ಸುಮ್ಮನೆ ಒಂದು ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಇಲ್ಲೇ ಅಥಣಿಯವರು, ಅವರು ಹೂಗಳನ್ನು ಹೆಂಗೆ ಹರಿತಿದ್ರು ಅಂದ್ರೆ ಮುಂಜಾನೆ ಎದ್ದು ಕೂಡಲೇ ತಮ್ಮ ಶೌಚ ಆಚಮನ ಮುಗಿಸ್ತಿದ್ರು. ಮುಗಿಸಿ ಹೂವಿನ ಗಿಡದ ಬುಡಕ್ಕೆ ಹೋಗಿ ಸಗಣಿಲಿ ಸಾರಿಸವ್ರ. ಸಗಣಿಲಿ ಸಾರಿಸಿ ಒಂದು ಬಿಳಿ ಬಡಿ ಮಟ್ಟಿಯನ್ನು ಹಾಕವ್ರ. ಬಿಳಿ ಮಟ್ಟಿಯನ್ನು ಹಾಕಿ ತಾವು ಪೂಜೆಕಂತ ಹೋಗವ್ರ, ಸ್ನಾನಕ್ಕಂತ ಹೋಗವ್ರ. ಒಂದು ತಾಸು ಬಿಟ್ಟು ಬಂದು ನೋಡವ್ರು, ಯಾವರ ಉದುರಿ ಬಿದ್ದಿದ್ರ ಅಟ್ಟ ಲಿಂಗಕ್ಕೆ ಏರ್ಸವ್ರ ಅವರು. ಉದುರಿ ಬಿದ್ದಿದ್ರ ಅಟ್ಟ ಅವು ದೇವ್ರಿಗೆ ಏರ್ತಿದ್ವು. ಉದುರ್ಲಾರ್ದಂಗೆ ಯಾವರ ಗಿಡದಾಗ ಬಿದ್ದಿದ್ವು ಅಂತಂದ್ರೆ ಅವನ್ನ ಕಿತ್ತು ತಗೊಂಡ್ಬಂದ್ರೆ ಅವಕ್ಕೆ ಹಿಂಸೆ ಕೊಟ್ಟಂಗಾಗತ್ತಲ್ಲ ಅಂತ ಪತ್ರಿ ಹೂವನ್ನು ಸಹಿತ ಕಿತ್ತು ತರಲಾರ್ದಂಗೆ ಉದುರಿ ಬಿದ್ದಿದ್ದನ್ನು ಏರಿಸುವಂಥ ಭಕ್ತಿಯನ್ನು ಅಥಣಿ ಮುರುಗೇಂದ್ರ ಶಿವಯೋಗಿಗಳು ನಮಗೆ ಕಲಿಸ್ಯಾರ. ಕೆಲವು ಮಂದಿ ಚಪ್ಪಾಳಿ ಹೊಡಿವಲ್ರಿ, ಯಾಕಂದ್ರೆ ನೀವೆಲ್ಲ ಕಿತ್ತು ತಂದವ್ರ.
ಎಟ್ಟು ಕಿತ್ತು ತಂದೀನಿ. ಬನ್ನಿ ಹಬ್ಬ ಬಂತಂದ್ರೆ ಎಲ್ಲ ಬನ್ನಿ ಗಿಡ ಮಾತಾಡ್ತಾವೆ, ಯಪ್ಪ ಹಾಕ್ತಾರೆ ನಮ್ಗೆ ಕೊಡ್ಲಿ ಏಟು ಅಂತೇಳಿ. ಏನು ಹೋಗಿ ಹೋಗಿ ಹೋದ ಹಂಗೆ ಹಡ್ಕೊಂಡು ಬಂದ್ರೆ ಹಿಂಗೆ. ಆದ್ರೆ ಹಂಗಿಲ್ಲ. ನಾವು ವಿಚಾರ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನು ಅಂತಂದರೆ, ಇಷ್ಟು ಅಭೂತಪೂರ್ವವಾಗಿರ್ತಕ್ಕಂಥದ್ದು ಕೊಟ್ಟನು ಎಬ್ಸಾಕ್ ಬರೋದೇನು ಅಂತಂದರೆ, ಹೊತ್ತಾರೆ ಎದ್ದು ಹಗ್ಗವನಿ ಪತ್ರಿಯ ತಂದು ಹೊತ್ತು ಹೋಗದ ಮುನ್ನ. ಹೊತ್ತು ಹೋಗೋದು ಮುನ್ನ ಅಂದ್ರೇನು? ಭಾಳ ಮಂದಿ ಅಂತಾರೆ ವೇಳೆ ಆಗೋದಕ್ಕಿಂತ ಮುಂಚೆಕಂತ. ವೇಳೆ ಆಗೋದಕ್ಕಿಂತ ಮುಂಚೆಕಲ್ಲ, ಹೊತ್ತು ಹೋಗದ ಮುನ್ನ. ನಾಲ್ಕು ಮಂದಿ ಡ್ರೈವರ್, ಒಬ್ಬನ ಪ್ಯಾಸೆಂಜರ್. ತಿಳಿತು? 4 ಮಂದಿ ಡ್ರೈವರು, ಒಬ್ಬನ ಪ್ಯಾಸೆಂಜರ್. ನಿಮ್ಮ ಡೈರೆಕ್ಷನ್ಯಾಗ ಹೋಗಿರ್ತಾನವ. ಈ ಗಾಡಿಗೆ ಹಂಗಿರಂಗಿಲ್ಲ. ಈ ಗಾಡಿಗೆ ಒಬ್ಬನ ಡ್ರೈವರ್ ಇರ್ತಾನೆ, 8 ಮಂದಿ ಹಿಂದೆ ಕುಂತಿರ್ತಾರೆ. ಕೊನೆಗೆ ಎಲ್ಲರ ತಲೆ ಮೇಲೆ ಹತ್ಕೊಂಡು ನಾವು ಹೋಗಿರ್ತೀವಲ್ಲ, ನಮ್ದು ಒಂದು ಗಾಡಿ ರೆಡಿ ಮಾಡತ್ತಾರ ಅವತ್ತ. ಎಂಥ ಗಾಡಿ ರೀ ಅದು? ಬೊಂಬಿನ ಕಾರು, 4 ಮಂದಿ ಡ್ರೈವರ್, ಒಬ್ಬನ ಪ್ಯಾಸೆಂಜರ್. ಆ ಪ್ಯಾಸೆಂಜರ್ ಹಿಂಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೊತ್ತು ಕೊಟ್ಟವ ಅಂತಂದ್ರೆ ನಿನ್ನ ಹಾರ್ಟ್ ನೀ ಮಲ್ಕೊಂಡ್ರು ಬಡಿತಿರ್ತದ ನಿನ್ನ ಸಲುವಾಗಿ, ನೀ ಮಲ್ಕೊಂಡ್ರು ನಿನ್ನ ಸಲುವಾಗಿ ಬಡಿತದ, ನೀ ಎದ್ರು ನಿನ್ನ ಸಲುವಾಗಿ ಬಡಿತದ, ನೀ ಕುತ್ಕೊಂಡು ಮಾತಾಡಿದ್ರು ನಿನ್ನ ಸಲುವಾಗಿ ಬಡಿತದ. ಜಸ್ಟ್ ಒಂದ್ಸಲ ಥಿಂಕ್ ಮಾಡಿ ಆ ಹಾರ್ಟ್ ಕೇಳ್ರಿ, ಯಾಕೆ ಬಡಿಯಾಕತ್ತಿ, ಯಾಕೆ ಬಡಿಯಾಕತ್ತಿ, ನಮಗೆ ಇಷ್ಟ ಕೊಂಡ ಬಡ್ಕೊಳಕತ್ತಿ ಅಲ್ಲ. ಅವಾಗ ಹಾರ್ಟ್ ಹೇಳ್ತದ, ನಾನು ಬಡ್ಕೊಳಕತ್ತೀನಂತ ನೀ ಎಲ್ಲಿ ಬೇಕಾದಲ್ಲಿ ಹೊಂಟಿ, ನಾನು ಬಡ್ಕೊಳ್ಳೋದು ಬಂದ್ ಮಾಡಿದೆ ಅಂದ್ರೆ ಮತ್ತೆ ಬಡಿಯವ್ರು ಬೇರೆ ಬರ್ತಾರೆ ಹೊರಗೆ. ಹೌದು, ಮತ್ತೆ ಇದು ಬಡ್ಕೊಳ್ಳೋದು ಬಂದ್ ಆತಂದ್ರೆ 4 ಮಂದಿ ಹಲಿಗೆಯವ್ರು ಬರತ್ತಾರ ಹೊರಗೆ ಬಡಿಯಾಕ, ಅವರು ಬಂದು ಬಡಿತಾರ. ಹಾಗಾಗಿ ನನಗೆ ಬೇಕಾಗಿದ್ದೇನಿಲ್ಲ, ಶುದ್ಧವಾಗಿರುವಂಥ ಪ್ರಾಣವಾಯು ನನ್ನ ಕೊಡಪ್ಪ, ಒಳ್ಳೆಯದನ್ನು ಪ್ರಾಣವಾಯುವನ್ನು ಕೊಟ್ಟು ನನ್ನ ಬದುಕಿಸು. ಒಂದು ತಾಸಿನ ಒಂದು ದಿವಸದೊಳಗೆ 24 ತಾಸಿನೊಳಗೆ ಜಸ್ಟ್ ಒಂದು 20 ನಿಮಿಷ ಮೆಡಿಟೇಷನ್ ಮಾಡಿ ಪ್ರಾಣವಾಯುವನ್ನು ನನಗೆ ಕೊಟ್ಟೆ ಅಂದರೆ 24 ತಾಸು ನಿನ್ನ ಚಂದ ಇಡುವಂಥ ಕೆಲಸವನ್ನು ನಾ ಮಾಡ್ತೀನಿ ಅಂತ ತಿಳ್ಕೊಂಡು ನಮ್ಮ ಹಾರ್ಟ್ ನಮ್ಗೆ ಹೇಳ್ತದ. ಕೆಲವು ಮಂದಿ ಮುಂಜಾನೆ ಹೊತ್ತಲೆ ಪಾದಯಾತ್ರೆ ಅಂದ್ರೆ ಅಜ್ಜರ ಒಂದು ಸ್ವಲ್ಪ ಥಂಡಿ ಬಾಳ್ರಿ, ಅದಕ್ಕೆ ನಾವು ಹೇಳಂಗಿಲ್ಲ ಅಂತ. ಮೊನ್ನೆ ಇಲ್ಲೇ ನಾವು ಹರತ್ಯಾಗ ಮಾಡಿದ್ವಿ ಅಮ್ಮ. ಹರತ್ಯಾಗ ಬರೀ ಪಾದಯಾತ್ರೆಗೆ 2-2 ಸಾವಿರ ಜನ ಇರ್ತಿತ್ತು. 6 ಗಂಟೆ ಅಂದ್ರೆ ಬೆಳತಕ್ಕ ಮಕ್ಕೋತಿದ್ದಿಲ್ಲ ಅವ್ರು. ಕ್ವಿಂಟಲ್ಗಟ್ಲೆ ಏನು ಹೂ ಹಾಕೋದೇನು, ಓಣಿ ಇದು ಮಾಡೋದೇನು, ಎಲ್ಲರೂ ಹಿಡ್ಕೊಂಡು ಇಂಚು ಪಟ್ಟಿ ತ್ರಿಜೆ ಹಿಡ್ಕೊಂಡು ರಂಗೋಲಿ ಹಾಕ್ತಿದ್ರು ಅವ್ರು ಓಣಿ ತುಂಬ. ಅಲ್ಲಿ ಕುರ್ತಕೋಟಿ ಅವು ಇವು ದೊಡ್ಡ ಊರೊಂದಿಷ್ಟು ಮಾಡಿದ್ವಿ. ಕಾರಣ.